ಸರ್, ಈ ಪೆನ್ಡ್ರೈವ್ ಬಿಡುಗಡೆ ಹಿಂದೆ ಕಾಂಗ್ರೆಸ್ ನಾಯಕರಿದ್ದಾರೆ ಅಂತೇಳಿ ಕುಮಾರಸ್ವಾಮಿ ನೇರವಾದಂಥ ಆರೋಪ ಮಾಡ್ತಾರೆ ಸರ್.
ಸಿ ಡಿ ಶಿವಕುಮಾರ್ ಅಂತಾನೆ ಡಿ ಕೆ ಶಿವಕುಮಾರ್ ವಿರುದ್ಧ ಆರೋಪ ಮಾಡ್ತಾ ಇದ್ದಾರೆ ಸರ್.
ಅದಕ್ಕೆ ಪೂರ್ ಅದಕ್ಕೆ ಪೂರಕವಾಗಿ ನಿಮ್ಮ ಅಧ್ಯಕ್ಷರು ಫೋನಲ್ಲಿ ಮಾತನಾಡಿರೋದು
ಆಯ್ತಪ್ಪ, ಪೆನ್ ಡ್ರೈವ್ ತೋರಿಸಿದ್ಯಾರ್ರಿ ಮೊದಲು? ಪೆನ್ ಡ್ರೈವ್ ಪಿತಾಮಹ ಯಾರಪ್ಪ?
ಅದು ಭ್ರಷ್ಟ ಅದು ಭ್ರಷ್ಟಾಚಾರದ ಪೆನ್ಡ್ರೈವ್ ಅಂತ ಹೇಳಿದ್ರು.
ಪೆನ್ ಡ್ರೈವ್ ಜೋಬಲ್ ತೋರಿಸಿದ್ ಯಾರಪ್ಪ?
ಸರ್, ಅದು ದಾಖಲೆಗಳು
ಪಿತಾಮಹ ಅವರೇ ತಾನೆ. ನೋಡ್ರಿ, ದಾಖಲೆ ಒಳಗಡೆ ಏನಿದೆ ಅಂತ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರ್ಬೋದು,
ಭ್ರಷ್ಟಾಚಾರದ
ಅದು ವರ್ಗಾವಣೆ ದಂಧೆದು ಅಂತ ಅವ್ರು
ಗೊತ್ತಿಲ್ಲದೆ ಬೇರೆ
ಅವ್ರನ್ನ ಸ್ಪಷ್ಟೀಕರಣ.
ಹೇಳ್ಬಿಡ್ತಾರೆ ಸರ್.
ಹೇಳ್ಕಂತಾರೆ, ಅವ್ರು ಹೇಳ್ಕೊಳ್ತಾರೆ. ಮತ್ತೆ ಹೇಳ್ಕೊಂಡು ಇಷ್ಟು ದಿವಸ ಯಾಕಪ್ಪ ಇಟ್ಕೊಂಡು ಕೂತವ್ರೆ? ಅದು ಇದೇ ಇರ್ಬೋದು ಅವ್ರ ಹತ್ರ, ಯಾರಿಗೆ ಗೊತ್ತು? ನನ್ನ ಹತ್ರ ಅದಿಲ್ಲಪ್ಪ ಇದಿದೆ ಅಂತ ಏನೋ ತೋರಿಸಿದಾರ ಹೋಗ್ಲಿ.
ಇದೇ ಪೆನ್ಡ್ರೈವ್ ಅಂತ ಹೇಳ್ತೀರಾ ಸರ್?
ಪೆನ್ ಡ್ರೈವ್ ಪಿತಾಮಹನೇ ಕುಮಾರಸ್ವಾಮಿ ಅವರೇ ತಾನೇ ಮೊದಲು ಪೆನ್ ಡ್ರೈವ್ ಇಲ್ಲಿದೆ ಅಂತ ತೋರಿಸಿದ್ದು.
ಹ್ಮ್
ನೋಡಿ ಒಂದು ವಾರ ನೋಡಿ ಒಂದು ವಾರ ನೋಡಿ ಒಂದು ವರ್ಷ ಆಗೋಯ್ತು. ಅದರಿಂದ ಪೆನ್ ಡ್ರೈವ್ ಪಿತಾಮಹರೇ ಕುಮಾರಸ್ವಾಮಿ ಅವರು. ಅದರಿಂದ ಅವರಿಂದ ನಾವು ಕಲ್ತ್ಕೋಬೇಕು ಪೆನ್ ಡ್ರೈವ್ ಏನು ಅಂತ, ಯಾವ ರೀತಿ ಮಾಡಬೇಕು ಅವೆಲ್ಲ ಪಾಪ ಅವರಿಗೆ.
ಸರ್, ಕೆಲವೊಂದು ಆಡಿಯೋಗಳು ಬಿಡುಗಡೆ ಆಯಿತು ಸರ್. Devarajegowda ಜೊತೆ ಮಾತನಾಡಿದ್ರು, ನಿಮ್ಮ ಅಧ್ಯಕ್ಷರು ಕೂಡ ಮಾತನಾಡಿದ್ರು ಸರ್. ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಯಾಕೆ ಮಾತನಾಡಿದ್ರು ಅಂತೇಳಿ ಕುಮಾರಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ ಸರ್.
ಈಗ ಒಂದು ಕೆಲಸ ಮಾಡ್ರಿ, ಈಗ ನಾನು ಇಲ್ಲಿ ಕೂತಿರ್ತೀನಪ್ಪ, ನನ್ನ ಮೊಬೈಲ್ Devarajegowda ಫೋನ್ ಮಾಡ್ತಾನೆ, ನಾನು ತೆಗಿಬೇಕೋ ಬೇಡ?
ರಾಮಚಂದ್ರನ್ ಹಸು ಸಾಕಣೆ ಮಾಡಿ ಕೇವಲ ಹತ್ತು ಹಸುಗಳಿಂದ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅದರಲ್ಲಿ ಏನಾದರೂ ಇನ್ಕ್ರಿಮಿನೇಟಿಂಗ್ ಸಂಗತಿಗಳು ಪ್ರಸ್ತಾಪ ಇವರಾಗಲಿ ಅವರಾಗಲಿ ಚರ್ಚೆ ಮಾಡಿದರೆ ಆಗ ಅದು ಸರಿಯಾದಂಥ ಕ್ರಮ ಅಲ್ಲ ಅಂತ ಹೇಳಿ. ಸುಮ್ಮನೆ ಏನೋ ಕ್ಯಾಶುವಲ್ ಆಗಿ ಯಾರೋ ನಮ್ಮ ಶತ್ರುಗಳೇ ಮಾಡ್ತಾರೆ, ಬೇಕಿರೋರು ಮಾಡ್ತಾರೆ, ಬೇಕಿಲ್ಲದಿರೋರು ಮಾಡ್ತಾರೆ, ನಮ್ಮನ್ನು ಯಾವ್ದಾದ್ರು ಟ್ರ್ಯಾಪಲ್ಲಿ ಸಿಕ್ಕಾಕ್ಸಕ್ಕೂ ಮಾಡೋರು ಇರ್ತಾರೆ. ಏನು ಮಾಡ್ತಾರೆ? ಅದಕ್ಕೆ ನಾನು ಯಾರು ಹೆಣ್ಮಕ್ಳು ಫೋನ್ ಮಾಡಿದ್ರೆ ಒಂದ್ಸರಿ ಮಾತಾಡಿ ಆಮೇಲೆ ಮಾ ಸಿಗ್ತೀನಿ ಮಾತಾಡ್ತೀನಿ ಅಂತ ಹೇಳಿ ಮತ್ತೆ ಬ್ಲಾಕೇ ಮಾಡಿಬಿಡ್ತೀನಿ ನಂಬರು. ತಿರ್ಗಿ ಎಲ್ಲ ಗ್ರಾಚಾರಗಳು ಯಾವ್ದಾರ ಬಂದರೆ ಅವು ಇವು ಯಾಕೆ ಬೇಕು?
ನಿಮಗೂ ಕಾಲ್
ಅಂತ ಪ್ರಯತ್ನ ನಡೆದಿದೆಯಾ ಸರ್?
ಹಾಂ, ಅಲ್ಲಲ್ಲ, ಯಾರು ಅವರು ಇವರು ಪರಿಚಯ ಇರೋರು, ನಾನು ಕಾಂಗ್ರೆಸ್ಸಲ್ಲಿ ಅದಿದ್ದೀನಿ ಸರ್, ಇದ್ದಿದ್ದೀನಿ ಸರ್, ನಾನು ಬೆಳಗಾವಿಯಿಂದ ಮಾತಾಡ್ತೀನಿ ಸರ್, ಅಲ್ಲಿಂದ ಮಾತಾಡ್ತೀನಿ ಅಂತಾರೆ.
ನಿಮಗೂ ಕಾಲ್ ಬರ್ತಾ ಇರುತ್ತಾ ಸರ್?
ನಮಗೆ ಅದು ಯಾವ ನಂಬರ್, ನಮಗೇನು ಮೊಬೈಲು, ನಾವೇನು ಎಕ್ಸ್ಪರ್ಟ್ ಅಲ್ಲ ಆಪ್ರೇಟ್ ಮಾಡೋಕ್ಕೆ, ನಾವು ಯಾಕೆ ಬೇಕಪ್ಪ ಇದು ಅಂತೇಳಿ ಆ ನಂಬರೇ ಬ್ಲಾಕ್ ಮಾಡಿಬಿಡ್ತೀನಿ. ನಿಮ್ಗೆ ಬೇಕಾದ್ರೆ ನಮ್ಮ ಬ್ಲ್ಯಾಕ್ ಲಿಸ್ಟ್ ತಗೊಂಡು ಅದು ನೋಡಿ ನಿಮಗೆ ಗೊತ್ತಾಗ್ತದೆ, ಕೊಡ್ತೀನಿ ಬೇಕಾದ್ರೆ, ನನಗೆ ಗೊತ್ತಾಗಲ್ಲ.
ಎಷ್ಟು ಮಾಡಿದ್ದೀರಿ ಸರ್ ಆ ಥರ ಟ್ರ್ಯಾಕ್ ಇಲ್ಲ, ನೀವು ಮಂತ್ರಿ ಅಲ್ವಾ ಸರ್, ಹಾಗಾಗಿ ಕಾಲ್ ಬರ್ತಾ
ಹಾಂ, ಅಲ್ಲಪ್ಪ, ನಾನು ಮೊಬೈಲಲ್ಲಿ ಎಕ್ಸ್ಪರ್ಟೈಸ್ ಇಲ್ಲ ನನಗೆ. ನಾನು ಬರೀ ಫೋನ್ ರಿಸೀವ್ ಮಾಡೋದು, ಫೋನ್ ಮಾಡೋದು ಬಿಟ್ಟರೆ ಇವನ್ ಮೆಸೇಜ್ ಮಾಡೋಕ್ಕೂ ಬರಲ್ಲ ನನಗೆ.
ಅಲ್ಲ ಸರ್, ತಮಗಿರುವಂತ ಆತಂಕ ಹಲವು ಜನರಿಗೂ ಇದೆ ಅಂತ ಸರ್ ಅದು.
ಬೇಕಾದ್ರೆ ಬ್ಲ್ಯಾಕ್ ಲಿಸ್ಟಲ್ಲಿ ಯಾವಿದಾವೆ ಅಂತ ನಿಮ್ಮ ಕೈಲೇ ಕೊಡ್ತೀನಿ, ನೋಡ್ಕೊಳ್ರಪ್ಪ.
ಇಲ್ಲ, ಮಗನಿಗೆ ಹೇಳ್ತೀರಾ ಅಂತ.
ಅಲ್ಲ ಸರ್, ತಮಗಿರುವಂತ ಆತಂಕ ಹಲವು ಜನ ಸಚಿವರಿಗೂ ಇದೆ ಅಂತ ಸರ್.
ಸರ್ ಅದ.
ಆತರ ಟ್ರ್ಯಾಪ್ ಮಾಡ್ತಾ.
ಯಾವುದು?